ಈ ತಾರತಮ್ಯ ಆಗಿದೆ, ಹಣಕಾಸಿನ ಸರಿಯಾಗಿ ರಾಜ್ಯಕ್ಕೆ ವಿತರಣೆ ಆಗ್ತಾ ಇಲ್ಲ ಅನ್ನೋದು ಅಲ್ಲಿ ಹೇಳ್ಬೇಕಾಗಿಲ್ಲ. ಅದು ಬಿಟ್ಟು ಇವತ್ತು ಈ ರೀತಿ ಒಂದು ಅಸೆಂಬ್ಲಿಯಲ್ಲಿ ನಿರ್ಣಯ ಪಾಸ್ ಮಾಡೋದು ಮತ್ತೊಂದು, ಇದು ಆ ಒಂದು ಡೆಮೋಕ್ರೆಟಿಕ್ ಸಿಸ್ಟಮು, ಪಾರ್ಲಿಮೆಂಟರಿ ಸಿಸ್ಟಮ್ಗೆ ವಿರುದ್ಧ ಇರುವಂಥದ್ದು. ಇದನ್ನು ಖಂಡಿಸ್ತಾ ಇದ್ದೆ ನಾನು.
ಇಲ್ಲಿ ತಾರತಮ್ಯ ಬಗ್ಗೆ ಶ್ವೇತಪತ್ರ ಹೊರಡಿಸ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ NDA ಅವರು.
ಅಲ್ಲಿ ಹೊರಡಿಸ್ಲಿಲ್ಲ ನೋಡ್ರಿ. ಈಗ ನಿರ್ಮಲಾ ಸೀತಾರಾಮನ್ ಅವರು ಸಾಕಷ್ಟು ಸಲ ಇಂಟರ್ವ್ಯೂ ಮುಖಾಂತರ ಇವತ್ತು ಏನು ನಿರ್ಧಾರಗಳಾಗಿದ್ದಾವೆ, ಎಷ್ಟು ಅಲೋಕೇಶನ್ ಆಗ್ತದೆ ಎಲ್ಲ ಓಪನ್ ಆಗಿ ಇಟ್ಟು ಡಿಸ್ಕಷನ್ ಮಾಡಿದ್ದಾರೆ ಅವರು. ಮತ್ತು ಇದೆಲ್ಲ ಒಂದು ನೀತಿ ಆಯೋಗ ಅಂತಿದೆ ದೇಶದಲ್ಲಿ, ನೀತಿ ಆಯೋಗ ಅಂಥೇಳಿ. ಆ ನೀತಿ ಆಯೋಗದಲ್ಲಿ ಯಾರೋ ಹಣಕಾಸು ಮಂತ್ರಿ ಇರ್ತಾರೆ ರಾಜ್ಯದ್ದು. ಈಗ ಹಣಕಾಸು ಮಂತ್ರಿ ಇಲ್ಲಿ ಮುಖ್ಯಮಂತ್ರಿ ಇದ್ದಾರೆ, ಅವರಲ್ಲಿ ಅದಕ್ಕೆ ಮೆಂಬರ್ ಇರ್ತಾರೆ ಅವರು, ಅಲ್ಲಿ ಫೈಟ್ ಮಾಡ್ಬೇಕಲ್ಲ ನೀವು. ಇವೆಲ್ಲ ಬೇಸಿಕ್ ಪಾಲಿಸಿ ಅಲ್ಲಿ ನಿರ್ಧಾರ ಆಗ್ತದೆ ಬೇಸಿಕ್ಕಾಗಿ. ಯಾವುದೇ ಸೆಂಟ್ರಲ್ ಗೌರ್ಮೆಂಟ್ದಲ್ಲಾಗಲಿ ಮತ್ತೊಂದು ಅಲ್ಲ, ನೀತಿ ಆಯೋಗ ಅದರಲ್ಲಿ ಎಂಟೈರ್ ನೇಷನದ್ದು ಎಲ್ಲ ರಾಜ್ಯಗಳ ರಿಪ್ರೆಸೆಂಟೇಷನ್ ಅಲ್ಲಿ ಇರ್ತದೆ. ಅಲ್ಲಿ ಫೈಟ್ ಮಾಡ್ಬೇಕಲ್ಲ ನೀವು. ಯಾಕೆ ಅಲ್ಲಿ ಫೈಟ್ ಮಾಡಿಲ್ಲ ಹಂಗಂದ್ರೆ? ಅಲ್ಲಿ ಯಾವ್ದಾದ್ರು ಯಾವಾಗ ಯಾವುದೋ ಸಂದರ್ಭದಲ್ಲಿ ಧ್ವನಿ ಎತ್ತಿದ್ರೆ ಇಲ್ಲ
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಪ್ರಧಾನಮಂತ್ರಿಗೆ CM ಇದ್ದಾಗ ಒಂದು ನಾಲ್ಗೆ ಇರುತ್ತೆ, ಪ್ರಧಾನಮಂತ್ರಿ ಆದ್ಮೇಲೆ ಒಂದು.
ನೋಡ್ರಿ. ಒಂದು ಹೇಳ್ತೀನಿ, ಆ ಸಂದರ್ಭದಲ್ಲಿ ಇವತ್ತು ಅಲ್ಲಿ ಆ ಸಂದರ್ಭದಲ್ಲಿ ಅವತ್ತೇನು ಅಲೋಕೇಶನ್ ಆಗಿತ್ತು ಅದನ್ನು ಯಾಕೆ ಚರ್ಚೆ ಮಾಡ್ತಾರೆ? ಅವತ್ತೇನು ಅನ್ಯಾಯ ಆಗಿತ್ತು ಗುಜರಾತಕ್ಕೆ ಅದನ್ನ ಹೇಳುವಂಥ ಪ್ರಯತ್ನ ಆಗಿರ್ತದೆ. ಅದು ಯೂನಿವರ್ಸಲ್ ಅಪ್ಲೈ ಎಲ್ಲ ಸಂದರ್ಭದಲ್ಲಿ ಅಪ್ಲೈ ಆಗ್ತದೆ ಅಂತಲ್ಲ.
ಅಲ್ಲ, CM ಇದ್ದಾಗ ಆ ರೀತಿ ಮಾತಾಡ್ಬಿಟ್ಟು ಈಗ ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು.
ಅದೇ ಸಿದ್ದರಾಮಯ್ಯ ಅಕಸ್ಮಾತ್ ಕೇಂದ್ರದಲ್ಲಿ UPA ಸರ್ಕಾರ ಇದ್ದಿದ್ರೆ ಈ ರೀತಿ ಸ್ಟೇಟ್ಮೆಂಟ್ ಬರ್ತಿದ್ದು ಇಲ್ಲ, ಬರ್ತಿರ್ಲಿಲ್ಲ. ಯಾಕಂದ್ರೆ ಇದೆಲ್ಲ ಡಿಸೈಡ್ ಆಗೋದು ನೀತಿ ಆಯೋಗದಲ್ಲಿ. ಇವತ್ತು ಅಲ್ಲಿ ಕೇಂದ್ರದಲ್ಲಿ ಮೋದಿಯವ್ರ ಸರ್ಕಾರ ಇದೆ, BJP ಸರ್ಕಾರ ಇದೆ, ಅದಕ್ಕೆ ಧ್ವನಿ ಎತ್ತಾಕತ್ತಾರ ಸಿದ್ದರಾಮಯ್ಯವರು. ಅಲ್ಲೇ UPA ಸರ್ಕಾರ ಇದ್ರೆ ಎತ್ತಿತ್ತಾನ ಅವರು, ಸುಮ್ಮ ಕುಂದಿರ್ತಿದ್ರು. ಕೇವಲ ರಾಜಕಾರಣ ಮಾಡೋದು ಸಲ ಮಾಡಕ್ಕೆ ಹೋಗ್ಬೇಡ್ರಿ. ಇವತ್ತು ಏನಿದ್ರು ಫೈಟ್ ಮಾಡ್ರಿ ವಿದಿನ್ ಲೀಗಲ್ ಪರಿಯೊಳಗೆ. ನೀತಿ ಆಯೋಗ ಮತ್ತೊಂದದ ವ್ಯವಸ್ಥೆ ಅಲ್ಲಿ ಹೋಗ್ರಲ್ಲ.
ಸರ್, ಈಗ ನಿನ್ನೆ ಒಂದು ಇದು ಲೋಕಸಭಾ ಕಚೇರಿ ಉದ್ಘಾಟನೆ ಸಮಾರಂಭ ನಡೀತು ಹುಬ್ಬಳ್ಳಿಯಲ್ಲಿ. ತಾವು ಮತ್ತು ತಮ್ಮ ಬಣದವರು ಅನುಪಸ್ಥಿತಿ ಇತ್ತು. ಏನು ಸರ್ ಇದು?
ಈಗ ನಾನು ಅಂತೂ ನಿನ್ನೆ ಬೆಂಗಳೂರಲ್ಲಿದ್ದೆ, ನಾನು ಬೆಂಗಳೂರು ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ. ಮತ್ತೇನು ಇವೇನು ಕೆಲವೊಂದು ಉದ್ಭವ ಆಗಿದಾವಲ್ಲ, ಬಹುಶಃ ವಿದಿನ್ 3-4 days, within week ಎಲ್ಲವೂ ಸೋಲ್ ಆಗ್ತವೆ.
ಸರ್, DK Shivakumar ಅವರು ಹೇಳ್ತಾರೆ, ಮುಂದಿನ 9 ವರ್ಷ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಯಾವ ಪಕ್ಷದಿಂದ ಯಾರು ಬೇಕಾದರೂ ಬರ್ಬೋದು ಅನ್ನೋ ಆಫರ್ನ. ಏನು, ಯಾವ ಪಕ್ಷದಿಂದ ಯಾರು ಬೇಕಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು.
ಯಾವ ಪಕ್ಷದಿಂದ? ಯಾರು ಹೋಗೋರು ಯಾರು ಅದಾರ್ರಿ ಇಲ್ಲಿ? ಈಗ ಅಲ್ಲಿವರು ಇಲ್ಲಿ ಬರಾಕತ್ತಾರ. ಈಗ ಚವ್ಹಾಣ್ ಅಂತವರು ಫ್ರಮ್ ಬಿಗಿನಿಂಗ್ ಕಾಂಗ್ರೆಸ್ಸಲ್ಲಿ ಇದ್ದಂಥವ್ರು ಅವರೇ ರಾಜೀನಾಮೆ ಕೊಟ್ಟು ಬಂದರು. ಮತ್ತು ಯಾರೋ ಸಿದ್ದಿಕಿ ಅಂತೇಳಿ ಕಾಂಗ್ರೆಸ್ ನಾಯಕರು ಮಹಾರಾಷ್ಟ್ರದಲ್ಲಿ ಅವರು ಬಂದರು, ವಾಪಸ್ BJPಗೆ ಬಂದಾರೆ. ಇನ್ನೂ ಹಲವಾರು ಲೋಕಲ್ ಲೀಡರ್ಸ್ ಬಂದಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಸ್ಟಾರ್ಟ್ ಆಗಿದೆ. ಕಮಲ್ನಾಥ್ ಬಂದು ಹೋಗಿದ್ದಾರೆ, ಇನ್ನೊಂದು ಸ್ವಲ್ಪ ಆಗಿದ್ರೆ ನಮ್ಗೆ ಜಾಯ್ನ್ ಆಗಿದ್ರು ಅವರು. ಅವ್ರು ಯಾವಾಗ ಬರ್ತಾರೆ ಗೊತ್ತಿಲ್ಲ. ಯಾರು ಸೀನಿಯರ್ ಲೀಡರ್ ಮೊನ್ನೆ ಮಧ್ಯಪ್ರದೇಶದಲ್ಲಿ ಅವ್ರು ಮುಖ್ಯಮಂತ್ರಿ ಅಂತ ಪ್ರೊಜೆಕ್ಟ್ ಮಾಡಿದ್ರು, ಅವ್ರ ಲೀಡರ್ಶಿಪ್ಪಲ್ಲಿ ಎಲೆಕ್ಷನ್ ಆಯ್ತು. ಅಂಥವ್ರೇ BJP ಬಾಗಿಲು ತಟ್ಟಿ ಹೋಗಿದ್ದಾರೆ, ಯಾವ ಮತ್ತು ಒಳಗೆ ಬರ್ತಾರೆ ಗೊತ್ತಿಲ್ಲ. ಹೀಗಾಗಿ ಈಗ ಕಾಂಗ್ರೆಸ್ಸಿಗೆ ಹೋಗೋರು ಯಾರೂ ಇಲ್ಲಿಗ, ಎಲ್ಲ BJP ಬರೋರು ಇದ್ದಾರೆ.
ಮುಂದಿನ 9 ವರ್ಷ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿರುತ್ತೆ ಅಂತ.
ಅವರು ಭ್ರಮೆಯಲ್ಲಿದ್ದಾರೆ. ಬಹುಶಃ ಸಿದ್ದರಾಮಯ್ಯನವರು ಏನು ಮುಖ್ಯಮಂತ್ರಿ ಅದಲ್ಲ, ಇದೇ ಲಾಸ್ಟ್ ಗೌರ್ಮೆಂಟ್ ಅವ್ರದ್ದು. ಮುಂದೆ ಮುಂದೆ ಕಾಂಗ್ರೆಸ್ ಎಂದೂ ಬರೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಈಗೇನು ಈ BJP JDS ಮೈತ್ರಿ ಮಾಡ್ಕೊಳ್ತಾರೆ ಕೆಲವೊಂದು ಕಡೆ, ಅಂದ್ರೆ ಚಿಹ್ನೆ BJPದು, ಅಭ್ಯರ್ಥಿ JDS.
ಅದೆಲ್ಲ ಪೆಂಡಿಂಗ್ ಇದ್ದಾವೆ, ಅದನ್ನು ಒಪ್ಪಿಗೆ ತೊಗೊಳ್ಳುವಂಥದ್ದು ಪ್ರಯತ್ನ ಆಗಬೇಕು ಅನ್ನುವಂಥದ್ದು ನಂದು. ಮತ್ತು ಇನ್ನೊಂದು ನಾನು ಯಾವಾಗಲೂ ಹೇಳ್ತಾ ಇರೋದು ಕಾಂಗ್ರೆಸ್ ಅವ್ರಿಗೆ, ಹಿಂದಿನೂ ಹಲವಾರು ಸಾರಿ ಹೇಳಿದ್ದೀನಿ. ಯಾಕಂದರೆ ಹಿಂದೆ ನಾನು ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ, ಅಲ್ಲಿ ಮುಖ್ಯಮಂತ್ರಿ ಲೀಡರ್ ಆಫ್ ಅಪೋಸಿಷನ್ ಆಗಿದ್ದಂಥವ್ರು ಮನೋಹರ್ ಪರಿಕರ್, ಅವ್ರು ಕನ್ವಿನ್ಸ್ ಮಾಡುವಂಥ ಕೆಲಸ ನಾನು ಮಾಡಿದೆ. ಅಲ್ಲಿ ಮತ್ತು ಅದು ಒಂದು ಹಂತಕ್ಕೆ ಬಂದಾಗ ಗೋವಾದಲ್ಲಿದ್ದ ಕಾಂಗ್ರೆಸ್ ಅವರು ಹೋರಾಟ ಸ್ಟಾರ್ಟ್ ಮಾಡ್ತಾರೆ, ಮಹದಾಯಿ ಬಚಾವು ಅಂತೇಳಿ. ಹೀಗಾಗಿ ಈ ರಾಜಕಾರಣ ಸಲುವಾಗಿ ಇವೆಲ್ಲ ಡಿಲೇ ಆಗ್ತವೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆಲ್ಲರೂ ಕುಂತು ಮಾತಾಡಿ ಬಗೆಹರಿಸಿದರೆ ಲಘು ಮುಗಿತದೆ ಅಂತ ನನ್ನ ಅಭಿಪ್ರಾಯ.
ಸರ್, ಸಿದ್ದರಾಮಯ್ಯ ಅವರು ಹೇಳ್ತಾರೆ BJP ಅವರು ಕೋಲೆ ಬಸವ ಇದ್ದಂಗೆ, ಅವರು ಅಮಿತ್ ಶಾ ಅವರು ನರೇಂದ್ರ ಮೋದಿ ಅವರು ಹೇಳ್ದಂಗೆ ತಲೆ ಆಡಿಸ್ತಾರ ಅಂತ.
ನೋಡ್ರಿ, ಇದು ನನಗೆ ಯಾಕೆ ಸಿದ್ದರಾಮಯ್ಯ ಅವರು ಈಗ ಅವರು ಕಾಂಗ್ರೆಸ್ ಹೊಸದಾಗಿ ಹೋಗ್ಯಾರ. ಇಂದಿರಾ ಗಾಂಧಿಯವರು ಇದ್ದಾಗ ಏನಿತ್ತು ಪರಿಸ್ಥಿತಿ ನೋಡಿಲ್ಲ ಅವ್ರು ಇನ್ನೂ. ಇಂದಿರಾ ಗಾಂಧಿಯವರು ಇದ್ದಾಗ ಆವಾಗ ಒಂದು ಜೋಕ್ ಇತ್ತು, ಏನಂತಂದರೆ ಆ ಕಾಂಗ್ರೆಸ್ಸಲ್ಲಿ ಯಾರೋ ಒಬ್ಬರ ಗಂಡಸರಿದ್ದರೆ ಅದು ಇಂದಿರಾ ಗಾಂಧಿ ಒಬ್ಬಾಕೆ ಅಂತ ಹಿಂಗಿತ್ತು. ಇವೆಲ್ಲ ಸುಮ್ಮನೆ ಅವೆಲ್ಲ ಮಾತಾಡಿದ್ರೆ ಅರ್ಥನೇ ಇಲ್ಲ. ಅವ್ರು ಕಾಂಗ್ರೆಸ್ಸಿನ ಹಿಸ್ಟ್ರಿ ತೆಗೆದುಬಿಡ್ಲಿ ಸಿದ್ದರಾಮಯ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.